ಸರ್, ತಮ್ಗೆ ಈಗಾಗಲೇ ಒಂದು ನೋಟ್ ಕೊಟ್ಟಿದ್ದೀನಿ, ಸರ್ಕ್ಯುಲೇಟ್ ಮಾಡಿದ್ದಾರೆ. ಅದು ಭಾಳ ಮುಖ್ಯವಾಗಿ ಇವತ್ತಿನ ದಿವಸ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿರೋದು ರಾಜ್ಯದ ಆರ್ಥಿಕ ಪರಿಸ್ಥಿತಿ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಮೇಲೆ ದೇಶದ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಆ ದೇಶದ ಜನಜೀವನ, ನಾಡಿನ ಜನಜೀವನ, ಆಡಳಿತ, ಅಭಿವೃದ್ಧಿ ಇವೆಲ್ಲವೂ ಕೂಡ ಅದರ ಆರ್ಥಿಕ ನೀತಿಯ ಮೇಲೆ ಹೆಚ್ಚು ಹೋಗುವಂಥದ್ದು, ಆರ್ಥಿಕ ಪರಿಸ್ಥಿತಿ. ಇವತ್ತು ಕರ್ನಾಟಕದ ಆರ್ಥಿಕ ಸ್ಥಿತಿ ಅಧೋಗತಿ. ಹದಿನಾರು ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಆರ್ಥಿಕ ಎಳ್ಕಳಿ ಸಾಹಿತ್ಯಗೆ ನಾನು ನಮ್ಮೆಳ್ಕೊಂಬಿಟ್ಟಿಲ್ಲ ನಿಮ್ಗೆ ತಗೊಂಡು. ಹದಿನಾರು ಸಾರಿ ಬಜೆಟ್ ಮಂಡಿಸಿರುವಂಥವ್ರು ಇವತ್ತು ಕೊಟ್ಟಿರುವಂಥದ್ದು ಎಲ್ಲಿ ಕತೆ? ನೋ. ಈಗ ಈ ತಮ್ಮ ವೈಯಕ್ತಿಕ ಚಪಲ ಯಾವುದು? ಫ್ರೀ ಬೀಸ್ ಯಾವ ಸರ್ಕಾರಗಳು ಕೊಟ್ಟಿಲ್ಲ ಇದನ್ನು. ಸರ್ಕಾರಗಳು ಕೊಡ್ತಾ ಇದ್ದು ಸಬ್ಸಿಡಿ ಕೊಡ್ತಾ ಇದೆ ನಮಗೆ. ಫಲಾನುಭವಿದು ಮೂವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಸರ್ಕಾರ ಅಂತ ಕೊಡ್ತಾಯಿದ್ರು, ಜವಾಬ್ದಾರಿ ಇರ್ತಾಯಿತ್ತು. ಈಗೇನಿಲ್ಲ ನಿಮ್ಗೆ. ಎರಡು ಸಾವಿರ ರೂಪಾಯಿ ಫ್ರೀ, ನಿಮಗೆ ಬಸ್ ಫ್ರೀ. ಅಲ್ಲಿ ಏನಪ್ಪ ಅಂತಂದರೆ ನೀವು ಗಂಡಸರಿಗೇನೂ ಇಲ್ಲ, ಬರೀ ಹೆಂಗಸರಿಗೆ. ಮನೆಯಲ್ಲಿ ಹೆಂಗೆ ಒಡಕ್ ತಂದಿಟ್ಬಿಟ್ಟಿದ್ದೀರಾ ಅಂದರೆ ನಿಮ್ಗೆ ಗೊತ್ತಾಗಲ್ಲ ಸಿದ್ದರಾಮಯ್ಯನವರೇ. ಯಾಕೆಂದರೆ ನಿಮ್ಗೆ ಅದರ ಅರಿವೇ ಇಲ್ಲ ನಿಮಗೆ. ನಿಮ್ಮ ನಿಮ್ಮ ಫ್ರೀ ಬೀಸಿಂದ ಇವತ್ತು ಮನೆಗಳು ಎಷ್ಟು ಒಡೆದೋಗಿದ್ದಾವೆ ಅಂತಕ್ಕಂಥದ್ದು. ಹೆಂಡ್ತಿ ನಿನ್ನ ದುಡ್ಡು ಬೇಡ ಕಾಸು ಬೇಡ, ಬತ್ತೀನಿ ನಾಲ್ಕೈದು ದಿವಸ ತಿರ್ಗಾಡ್ಕತೀನಿ, ಪುಕ್ಸಾಟೆ ಹೋಯ್ತಾಳತ್ತ ಕಡೆ ಬತ್ ಮನೆ ಹಾಳಾಗೋಗಿದ್ದಾವ್ರಿ. ಒಂದು ಸರ್ವೆ ಮಾಡಿಸಿ, ಅದನ್ನು ಒಂದು ಸಮೀಕ್ಷೆ ಮಾಡಿಸಿ ನೀವು. ಯಾರ್ಯಾರು ಆರ್ಥಿಕ ತಜ್ಞರು, ಸಾಮಾಜಿಕ ಇವರು ಮಾಡಿಸಿ, ಏನಾಗಿದ್ದಾವೆ ಇವತ್ತು ಕುಟುಂಬಗಳ ಕಥೆಗಳು ನಿಮ್ಮ ಇದರಿಂದ. ಹೋಲಿದ್ರಿಂದ ಎಷ್ಟರ ಮಟ್ಟಿಗೆ ರಾಜ್ಯದ ಅಭಿವೃದ್ಧಿಯಾಗಿದೆ ಅಂತಕ್ಕಂಥದ್ದು ಸರ್ವೆ ಮಾಡಿಸಿ ಉಂಟು. ಮತ್ತು ಮಾನದಂಡನೇ ಇಲ್ವೇ ಇದಕ್ಕೆ? ಎರಡು ಸಾವಿರ ರೂಪಾಯಿಗೆ ಮಾನದಂಡನೇ ಇಲ್ವಾ? ಎಲ್ಲರಿಗೂ ಕೊಡ್ತೀವಿ ನಾವು. ಅರೇ, ಈಗ ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಮಾನದಂಡ ಇದೆ. ಓಲ್ಡ್ ಏಜ್ ಪೆನ್ಷನ್ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು ಮಾನದಂಡ. ಹ್ಯಾಂಡಿಕ್ಯಾಪ್ಡ್ ನೀನು ಅರವತ್ತು ಎಪ್ಪತ್ತು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ಡ್ ಆಗಿರಬೇಕು ನೀನು, ಸರ್ಟಿಫಿಕೇಟ್ ತೊಗೊಂಬ ಡಾಕ್ಟ್ರಿಂದ. ಅರೆ, ಇದಕ್ಕೆ ಯಾವುದು ಮಾನದಂಡ ಇಲ್ವ ಎರಡು ಸಾವಿರ ರೂಪಾಯಿಗೆ? ಅಲ್ಲಿ ಎಲ್ಲಿಗೆ ಜನರ ಬೆವರಿನ ಶ್ರಮದ ದುಡಿಮೆಯ ಖಜಾನೆ ಯಾವ ರೀತಿ ಕಟ್ ಖರ್ಚು ಮಾಡ್ತಾ ಇದ್ದೀರಾ ನೀವು? ದೊಡ್ಡ ಆರ್ಥಿಕ ತಜ್ಞರು ಅಂತೀರ ಸಿದ್ದರಾಮಯ್ಯ ನೀವು. No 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 no.
ಅದೆಲ್ಲ ಇತ್ತು. ಹಾಗಾಗಿ ಇವತ್ತು ಜಾತಿ ಜನಗಣತಿ ಏನಾಯಿತು? ಜಾತಿ ಜನಗಣತಿಯ ಮೇಲೇ ನಿಮ್ಮ ಬಡ್ಜೆಟ್ ಆಗಬೇಕಾಗಿತ್ತು. ಆಗ ಅದು ಎಲ್ಲರ ಸ್ಪರ್ಶಿ ಆಗ್ತಾ ಇತ್ತು. ಈಗ ನೀವು ಸುಮ್ಮ ಸುಮ್ಮನೆ ಎಲ್ಲರ ಸ್ಪರ್ಶಿ ಇದು ಅಂತ ಹೇಳೋದು ಎಲ್ಲಿದೆ ಎಲ್ಲರ ಸ್ಪರ್ಶಿ? ನೋ, ಗಂಡಸರಿಗೆ ಸ್ಪರ್ಶನೇ ಆಗ್ತಾ ಇಲ್ವಲ್ಲ ಇದರಲ್ಲಿ ನಿಮ್ಮ ಬಡ್ಜೆಟಲ್ಲಿ. ಮನೆ ಒಡೆದಾಕ್ಬಿಟ್ರಿ, ಮನೆ ಹಾಳಾಗೋಗ್ತಾವೆ. ಮತ್ತು ಯಾತಕ್ಕೋಸ್ಕರ ಇಷ್ಟು ಸಾಲ ಮಾಡ್ತಾ ಇದ್ದೀರಿ ನೀವು? ಈ ಸಾಲ ಮಾಡಿ ಮತ್ತು ಏನಾದರೂ ಒಂದು ಒಂದು ಜನ ಭಾಳ ವರ್ಷ ನೆನೆಸ್ಕೊಳ್ಳುವಂಥದ್ದು ಏನಾದ್ರು ಕಾರ್ಯಕ್ರಮ ಆಗ್ತಾ ಇದೆ? ಇಲ್ಲ. ಸಾಲ ಮಾಡಿ ಫ್ರೀ ಕೊಡ್ತಾ ಇದ್ದೀರ. ಛೇ ಛೇ, ಯಾರು ನಿಮ್ಮನ್ನು ಆರ್ಥಿಕ ತಜ್ಞ ಅಂತ ಯಾರು ಹೇಳ್ತಾರೆ ನಿಮ್ಮನ್ನು? ಯಾರು ಹೇಳ್ತಾರೆ ನಿಮಗೆ? ಛೇ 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 ಛೇ, ಏನಪ್ಪ ಇದು? ಹಾಂ, ಹ್ಞೂ, ಆಯ್ತಾ? ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ, ನಿಲ್ಲಿಸ್ಬಿಡ್ಬೇಕಾ ಸರ್? ಸರ್, ಇನ್ನೊಂದ್ಸಲ ಫ್ರೀನ ನಿಲ್ಲಿಸ್ಬಿಡ್ಲಿ ಅಂತ ಅಥವಾ ಏನು?
ಸರ್, ಹಾಂ,
ಇನ್ನೊಂದ್ಸಲ ಫ್ರೀನ ನಿಲ್ಲಿಸ್ಬಿಡ್ಬೇಕಾ ಅಥವಾ ಏನು ಮಾಡಿಫೈ ಮಾಡ್ಬೇಕಾ?
ಅಲ್ಲ, ಫ್ರೀ ನಾನು ಬಡವರಿಗೆ ಕೊಡಿ, ನಾ ಬೇಡ ಅನ್ನಲ್ಲ. ನೀವು ಒಂದು ಮಾನದಂಡ ಬೇಕಾದಕ್ಕೆ. ಈಗ ನೀವು ಒಂದು ಜ ಜವಾನ್ಗಿರಿ ಕೆಲ್ಸಕ್ಕೆ ಹೋಗ್ಬೇಕು, ಏನು ಕೇಳ್ತಾರೆ? ಎಸ್ ಎಲ್ ಸಿ ಆಗಿದೆಯಾ ನಾವು? ಇಲ್ಲಿ ಏನು, ಇಲ್ಲಿ ಯಾವ ಮಾನದಂಡನೂ ಇಲ್ವಲ್ಲ. ಯಾವ ಹುಚ್ಚು ಸರ್ಕಾರ ಈ ಥರ ಮಾಡೇ ಇಲ್ಲ ರೀ. ಥೂ, ಮಾನದಂಡ ಬೇಡ. ಏನಾದರೂ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ನೀವು ಸರ್ಕಾರದ್ದು ಏನು ಏನು ಮೆಷರ್ ಅದಕ್ಕೆ?
ಬಿ ಪಿ ಎಲ್ ಕಾರ್ಡ್ ಇರೋರೆಲ್ಲ ಬಡವರೇ ಅಂತ.
ಆ ಯಾರು ಅಲ್ಲಿ ಸರಿ ರೀ, ಏನು ಅಯ್ಯೋ ರಾಮ್ನೇ. ಸೊ ಹಾಗಾಗಿ ಯಾವುದೇ ಮಾನದಂಡವಿಲ್ಲದ ಎಲ್ಲರಿಗೂ ನಾವು ಕೊಡ್ತೀನಿ ಅಂತಕ್ಕಂಥದ್ದು it's A foolishness.
ಅಲ್ಲ ಈಗ
ಅದ್ರ ಬಗ್ಗೆ ಒಂದು ಸರ್ವೆ ಮಾಡಿಸಿ, ಏನಾಗಿದೆ ಎತ್ತಾಗಿದೆ, ಇಷ್ಟು ದಿವಸ ಮಾಡಿಕೊಟ್ಟು ಎಷ್ಟ್ರಿ ಸ್ವಾಮಿ ನೀವು ನಿಮ್ಗೆ ಹೇಳಿದಿರ ಈ ತನಕ ಎಪ್ಪತ್ತಾರು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ. ಅಯ್ಯೋ ದೇವ, ಎಪ್ಪತ್ತಾರು ಸಾವಿರ ಕೋಟಿದ what is the returns to the state? ಎಪ್ಪತ್ತಾರು ಸಾವಿರ ಕೋಟಿಗೆ ಆರು ಏಳು ಪ್ರಾಜೆಕ್ಟ್ ಕ್ಲಿಯರ್ ಆಗ್ತಾ ಇದ್ದು ನಿಮ್ಮ. ಈಗ ನೀರಾವರಿ ದುಡ್ಡು ಕೊಟ್ಟಿಲ್ಲ, ಯಾವುದಕ್ಕೂ ದುಡ್ಡಿಲ್ಲ ಇಲ್ಲಿ. ಸುಮ್ಮನೆ ನಿಂಗೆ ಕೊಟ್ಕೊಂಡು ಹೋದರೆ ಎಲ್ಲಿಗೆ ಹೋಗ್ತೀವಿ ನಾವು? ನಿಮ್ಮ ವೈಯಕ್ತಿಕ ತೆವಲಿಗೋಸ್ಕರ ನೀವು ನಿಮ್ಮ ರಾಜಕಾರಣ ವೈಯಕ್ತಿಕ ತೆವಲಿಗೆ ಬರೀ ಓಟಿಗೆ ಮಾತ್ರನಾ? ನೋ. ಇದು ಇಂದಿರಾ ಗಾಂಧಿಯವರು ಬೇಕಾದಷ್ಟು ಕಾರ್ಯಕ್ರಮಗಳು ಕೊಟ್ಟರು, ದೇವರಾಜರಸರು ಬೇಕಾದಷ್ಟು ಕಾರ್ಯಕ್ರಮಗಳು ಕೊಟ್ಟರು. ಅವೆಲ್ಲ ಅದು ಅದು ಜನರ ಹಿತದೃಷ್ಟಿಯಿಂದ ಮಾಡಿದಂಥ ಕೆಲವು. ನೀವು ಅದಿಲ್ಲವೇ ಇಲ್ವಲ್ಲ.
ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಇದು ಗೊತ್ತಾಗ್ತಾ ಸಿದ್ದರಾಮಯ್ಯ ಅವರು ಗೊತ್ತಾಗ್ತದೆ ಯಾವ ಕಾರಣಕ್ಕೆ ಇದು ಕಂಟಿನ್ಯೂ ಆಗ್ತಾ ಇದೆ ಅಂತ, ಈ ರೀತಿಯಾದ್ದು ಯಾಕೆ ಕಂಟಿನ್ಯೂ ಆಗ್ತಾ ಇದೆ ಅಂತ ತಾವ್ ಹೇಳ್ತಾ ಇರೋಂಥದ್ದು ಯಾವುದು ಗೊತ್ತಾಗ್ತಾ ಇಲ್ವಾ ಅಂತ ಅವ್ರಿಗೆ.
ಯಾವ್ದನ್ನ ಇದು ಎಲ್ಲರೂ ಹೇಳ್ತಾವ್ರೆ. ಭಾಳ ಜನ ಆರ್ಥಿಕ ತಜ್ಞರು ಹೇಳಿಲ್ಲ, ಸರಿ ಇಲ್ಲ ನೀವು ಮಾಡ್ತಾ ಇರೋದು, ಬಟ್ ಕೇಳಿಸ್ಕೊಳ್ಳೋ ಸ್ಥಿತಿಲಿಲ್ಲ ಅವರು. ಅದ್ಯಾರೋ ಲಂಡನ್ನಿಂದ ಬಂದರು, ಯಾರೋ ಕಾಮನ್ವೆಲ್ತ್ ಕಂಟ್ರೀಸಿಂದ ಬಂದರು, ಅವ್ರು ಬೇಷ್ ಅಂತ ಹೋಗಿದ್ದಾರೆ, ಇದು ಹೇಳ್ತಾವ್ರೆ ಹೊರತು ಅರೆ ನಮ್ಮ ಜನ ಕೇಳ್ರಿ ಏನು ಹೇಳ್ತಾವ್ರೆ ಅಂತೇಳಿ. ಜನ ಏನು ಹೇಳ್ತಾವ್ರೆ ಕೇಳಿ, tax payers of the state ಏನು ಹೇಳ್ತಾ ಇದ್ದಾರೆ. ಈಗ ತಿರುಗಿ ಮತ್ತು ಬೆಲೆ ಏರಿಕೆ ಎಲ್ಲೆಲ್ಲಿಗೆ ತೊಗೊಂಡು ಇಷ್ಟೆಲ್ಲ ಬೆಲೆ ಏರಿಸಿದ್ರಲ್ಲ ನೀವು, ಬೆಲೆ ಏರಿಸಿದ ಮೇಲೆ ಇವೆಲ್ಲ ಕಡಿಮೆ ಆಗಬೇಕಲ್ಲ ಇವು. ನೀವು ಇಷ್ಟೊಂದು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಲ್ಲ, ಬೆಲೆ ಏನಾದ್ರು ಕಡಿಮೆ ಆಗಬೇಕಲ್ಲ. ಏ ನೀವು ಹೋಯ್ತು, ನೀವೆಲ್ಲಿ ತಿರುಗಾಟ ಇಲ್ಲ ಏನಿಲ್ಲ, ಅಲ್ಲೇ ಕೂತಿರ್ತವೆ. ನೀವು ಆ ಅಸೆಂಬ್ಲಿಲಿ ಏನಾಯಿತು ಮೊನ್ನೆ? ನೀವೇ ಕೂಕ್ಕತ್ತಾ ಇದ್ದೀರಿ, ಏ ಕೂತ್ಕೊಳ್ಳಿ ಕೂತ್, ಯಾರು ಕೂತ್ಕೊಳ್ಳಿಲ್ಲ. ನಿಮ್ಮ ಮಾಕ ನಿಮ್ಮ ಮಾತಿಗೆ ನಿಮ್ಮ ಆಡಳಿತ ಪಕ್ಷದಲ್ಲೇ ಮೂರು ಕಾಸು ಮರ್ಯಾದೆ ಇಲ್ಲ ನಿಮ್ಮ ನಿಮ್ಮ ಮಾತುಗಳಿಗೆ. ಆದ್ದರಿಂದ ದಯಮಾಡಿ ಸಿದ್ದರಾಮಯ್ಯನವರೇ, ಕೂತ್ಕೊಂಡು ಅಧಿಕಾರ ಮಾಡೋಕ್ಕೆ ಅಲ್ಲ ಈ ರಾಜ್ಯ ಅಲ್ಲ, ಇದೇನು ಎಂ ಜಿ ರಾಮಚಂದ್ರನ್ ಜಯಲಲಿತಾ ರಾಜ್ಯ ಅಲ್ಲ ಇದು ಕೂತ್ಕೊಂಡು ಮಾಡಲಿಕ್ಕೆ. ಇದು ದಯಮಾಡಿ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಯಾಕೆ ಸ್ಟ ಸಮಯ ಹಾಳು ಮಾಡ್ತಾ ಇದ್ದೀರಿ ರಾಜ್ಯದ, ನೀವು ಸಮಯ ಹಾಳು ಮಾಡ್ತಾ ಇದ್ದೀರಿ. ಹಾಂ ಹೇಳಪ್ಪ.
ಇಲ್ಲ, ಅನಾರೋಗ್ಯದಿಂದ ಆಡಳಿತ ನಡ್ಸಕ್ ಆಗ್ತಾ ಇಲ್ವಾ ಸರ್?
ಆ
ಅನಾರೋಗ್ಯದಿಂದ ಆಡಳಿತ ನಡ್ಸಕ್ ಆಗ್ತಿಲ್ವಾ ಸರ್? ಹಂಗಾದ್ರೆ
ಏನು ನಡ್ಸೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ.
ರಾಜೀನಾಮೆ ಕೊಡ್ಬೇಕನ್ಸುತ್ತೆ ಹಂಗಾದ್ರೆ.
ಯಾರ್ಯಾರ ಮಾತು ಕೇಳ್ತಾ ಇಲ್ವಲ್ರಿ. ಅಲ್ಲ ಪರಿ, ಈಗ ಈ ವಿಧಾನಸಭೆ ಎಲ್ಲಿಗೆ ಹೋಗ್ತಾ ಇದೆ ಇದು? ಈ ಸಿನಿಮಾದಲ್ಲಿ ಎ ಎ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಎ ಸರ್ಟಿಫಿಕೇಟು ಅಲ್ಲಿಗೆ ಹೋಗಿ ನಿಂತೈತಿ. ಮೊದಲು you certificate ಇತ್ತು, ಯೂನಿವರ್ಸಲ್. ಹೌದು, ಓ ಅಲ್ಲಿ ಮಾತಾಡ್ತಾರೆ ಅಂದರೆ ಯೂನಿವರ್ಸಲ್ ಅದು. ಇದು ಹೇಗೆ ಬಂದು ನಿಂತೈತಿ ಇಲ್ಲಿ? ಆ ಅಶ್ಲೀಲ ಮಾತುಗಳು ಆ ತಾವು ಟಿ ವಿಲೆಲ್ಲ ತೋರಿಸ್ತಾ ಇದ್ದೀರಾ, ಹೆಂಗೆ ಹೆಂಗೆ ಆಗ್ತಾ ಇದ್ದಾವೆ ತೂಗು ತುತ್ತು. ನಾಚಿಕೆಗೇಡ್ರಿ. ಒಂದು ಸರ್ಕಾರದ ಜನಪ್ರತಿ ಮಂತ್ರಿಗಳು ಹೀಗೆ ಆ ಸ್ಕ್ಯಾಂಡಲ್ ಸಿಕ್ಕಾಕೊಂಡೆಲ್ಲನೂ ಕೂಡ ಯಾವುದು ಏನಂತಂದ್ರೆ ಮಧು ಮಧುಬಲೆ ಮಧುಬಲೆ ಜನ ಕ್ಯಾಕರ್ಸ್ ಉಗಿತಾವ್ರೆ, ನಿಮಗೆ ಗೊತ್ತಾಗ್ತಾ ಇಲ್ಲ ನಿಮಗೆ ಏನಾಗ್ತಾ ಇದೆ ಅಂತಂತೇಳಿ. ಛೇ ಛೇ. ಹಾಂ ಹಾಂ
Bombay days Bombay days release ಮಾಡ್ತೀನಿ ಅಂತಾರಲ್ಲ, ಏನಾಯ್ತು ಸರ್ ಅದು?
ಆ ತಡಿಯ ಮಾರಾಯನ ಈ ಡೇಸೇ ಮುಗೀತಾ ಇಲ್ಲ,
ಅಲ್ಲ, ಅದಕ್ಕೆ ಅಂದ್ರೆ Political ರಿಲೇಟೆಡ್ ಇತ್ತು.
ಆಯಿತಾ? ಹಂಗಾಗಿ ಮತ್ತು ನಾನು ಹೇಳಿ ಆಯ್ತು, ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಆಯ್ತು ನಿಮ್ಗೆ ಕೊಟ್ಟು ಕೊಡಿ, ಬೇರೆಯವ್ರಿಗೆ ಅವಕಾಶ ಆಗಬೇಕಲ್ಲ ಇದೆಲ್ಲ. ನೀವೇನು ಕಾಂಗ್ರೆಸ್ ಕಟ್ಟಿದವರಲ್ಲ ನೀವು, ಕಟ್ಟಿದ ಮನೇಲಿ ಬಂದು ಸೇರ್ಕೊಂಡಿರೋರು ನೀವು. ನಾವು ಕಡೆ ಕಾಂಗ್ರೆಸ್ ಕಟ್ಟಿದವ್ ನಾವನೇ ಭೂಪ ಡಿ ಕೆ ಶಿವಕುಮಾರ್. ಕಾಂಗ್ರೆಸ್ ಕಟ್ಟಿರೋನು ಕಡ್ರಿ ಅವನು. ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಿರೋರು, ಖರ್ಗೆ ಅವರು. ನೀವ್ಯಾವ ಕಾಂಗ್ರೆಸ್ ಕಟ್ಟಿದ್ರಿ ನೀವು? ಕಟ್ಟಿರೋ ಮನೆಗೆ ಬಂದು ಸೇರ್ಕೊಂಡು ಭೂಪ ನಿನ್ ಕತೆ. ಛೇ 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 ಛೇ, ಏನು ಅನಿಸ್ತವ್ರೆ ಅಲ್ವಾ? ಹಾಂ ಹ್ಞೂ
ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ.
ಆ ಅರೆ, ಅವನ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ? ನೂರ ಮೂವತ್ತು ಸಾವಿರ ಸೀಟ್ ಬರೋಕ್ಕೆ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ? ಅವನ ಕಾಂಟ್ರಿಬ್ಯೂಷನ್ ಇಲ್ವಾ? ಅವನ ಶ್ರಮ ಇಲ್ವಾ? ಹಾಂ, ಅಲ್ಲ, ಇರೋ ವಿಚಾರ ಅದೇನು, ಇಲ್ಲದೇ ಇರೋ ವಿಚಾರ, ಇರೋ ವಿಚಾರ ಅದೆಲ್ಲ ಕೂಡ. ಅಲ್ಲ ರೀ, ಆ ಸದನ ನಡೀತಲ್ಲ ಅದು, ಯಾರಾದರೂ ಮಾನ ಮರ್ಯಾದೆ ಇರೋರು ಏನಾರು ಕೆಲಸ. ನಮ್ಮ ನಮ್ಮ ರಾಜ್ಯದ ಮಂತ್ರಿಗಳೇ ಆ ಪರಿಸ್ಥಿತಿಯಾಗಿ ಕೂತಿದ್ದಾರೆ. ಆ ಮತ್ತು ಆಡಳಿತ ಪಕ್ಷ ಒಂಥರ, ಆ ವಿರೋಧ ಪಕ್ಷ ಇನ್ನು ಬಿಡಿ. ಥೂ ತು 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 ತು. ಅಲ್ಲಿ ಹೇಳ್ತಾನೆ, ಹೌಸಲ್ಲಿ ಹೇಳ್ತಾನೆ ಮಂತ್ರಿ, a cabinet minister is the government. Rajanna ನಿಂತ್ಕೊಂಡು ಹೇಳ್ತಾರೆ, he made a state open statement on the floor of the house. ನಲವತ್ತೆಂಟು ಜನ ಈ ಟ್ರ್ಯಾಪಲ್ಲಿದ್ದಾರೆ, ಮಧುಬಲೆಯಲ್ಲಿ ಜಡ್ಜಸ್ಗಳಿದ್ದಾರೆ. ಅವ್ರು ಯಾರು ಅಂತ ಕೇಳೋ ಪ್ರಶ್ನೆ ಮಾಡುವಂಥ ಯೋಗ್ಯತೆ ಬರಲಿಲ್ಲ ಈ ಅಪೋಸಿಷನ್ ಪಾರ್ಟಿಯವರು, ನಮ್ಮ ಬಿ ಜೆ ಪಿಯವಕ್ಕೆ. ಅವ್ರು ಹೇಳ್ತಿದ್ದ, yes tell us, give the list ಅಂತ ಕೇಳಲಿಲ್ವಲ್ರಿ ಇವನು ಯಾವನು ಅವನ ಕತೆ. ವಿರೋಧ ಪಕ್ಷ ಆಡಳಿತ ಪಕ್ಷ ಯಾವ ದಿವಾಳಿ ಎದ್ದೋಗಿದ್ದಾವೆ ಎರಡು ಕಟ್ಟೆ. ಇದ್ರ ಮಧ್ಯೆ ಜನ ಸಾಯ್ಬೇಕಷ್ಟೇ ಇವ್ರು ಕಟ್ಕೊಂಡ್ರು. ಹಾಂ, ಆಮೇಲೆ ನೋಡ್ರಿ, ನೀವು ಒಳ ಮೀಸಲಾತಿಗೆ ರಿಕ್ರೂಟ್ಮೆಂಟ್ನೇ ಸ್ಟಾಪ್ ಮಾಡಿಬಿಡೋದು ಇಡೀ ಸ್ಟೇಟ್ದು. ಏನು ಏನು ಸರ್ಕಾರ ಅಂತೀರ ಇದು? ದಿವಾಳಿ ಅಲ್ಲಪ್ಪ. ಒಳ ಮೀಸಲಾತಿ ಅದೇನೋ ಕೊಡ್ತಾರೆ ಅವ್ರು, ಇದು ರಿಪೋರ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಅದಾಗುತ್ತದು. ಒಳ ಮೀಸಲಾತಿ ಆಗೋ ತನಕನೂ ರಿಕ್ರೂಟ್ಮೆಂಟೇ ಇಲ್ಲ. ಈಗಾಗಲೇ ಫಾರ್ಟಿ ಪರ್ಸೆಂಟ್ ಆಫೀಸರ್ಸ್ಗಳಿಲ್ಲ.
Court stay sir.
ಏನು ನಡೀತದೆ ಮತ್ತೆ ಆಡಳಿತ ನಿಮ್ಮದು? ನಲವತ್ತು ಪರ್ಸೆಂಟು ಅಧಿಕಾರಿ ನೌಕರರು ಇಲ್ಲ, ಎಲ್ಲ ಔಟ್ಸೋರ್ಸಲ್ಲಿ ನಡೀತಾ ಇದೆ. ಔಟ್ಸೋರ್ಸ್ನವ್ರಿಗೆ ಯಾವ ಜವಾಬ್ದಾರಿಯೂ ಇಲ್ಲ. ಉತ್ತರ ಕರ್ನಾಟಕ ಹಾಳಾಗೋದು ನಿಮ್ಮಿಂದ ಅತ್ತ ಕಡೆ. ಕೆಲ್ ಜನವೇ ಇಲ್ಲ ಕಣ್ರಿ ಅಲ್ಲಿ ಆಫೀಸ್ಗಳಲ್ಲಿ. ಹಾಂ, ಇಡೀ ಕರ್ನಾಟಕನ ಬಟಾಂಬೈಲ್ ಸಿದ್ದರಾಮಯ್ಯ ಅಯ್ಯಯ್ಯಪ್ಪ ರಾಮ ರಾಮ ರಾಮ. ಥೋ.
ಸರ್, ಹಾಗೆ ಇದು ಕೇಂದ್ರದಲ್ಲಿ ಇವತ್ತು ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಮಂಡನೆ ಮಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ.
ಯಾವುದನೋ
ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ.
ಮಸೂದೆ Amendment.
Bill bill.
ಹ್ಞೂ ಏನೋ ನಡೀತಾ ಇದೆ, ನೋಡೋಣ ಏನು, ನೋಡೋಣ ಏನು ಅಂತ.
ಸರ್, ಸೆಷನ್ ಅಲ್ಲಿ ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ದಾರೆ, ತಾವು ಇದ್ರಿ ಸೆಷನ್ ಅಲ್ಲಿ, ನಾನ್ ಚೀಫ್ ಮಿನಿಸ್ಟರ್ ಆದ್ರೆ ನೀವು ಚೀಫ್ ಮಿನಿಸ್ಟರ್ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ಮುಂದೆ ಆಗ್ತೀರಾ ಅಂತ ತಮ್ಮನ್ನು ಕೇಳ್ತಾ ಇದ್ದಾರೆ.
ಹಾಂ, ನಿಜ. ಹೌಸಲ್ಲಿ ಸಿದ್ದರಾಮಯ್ಯ ಬಂದರು ಅವತ್ತು, ನೋಡಿ ವಿಶ್ವನಾಥ್ ಕೂತಿದ್ದಾರೆ, ನಾವೆಲ್ಲ ಒಟ್ಟಿಗೆ ಓದ್ದವರು, ಒಟ್ಟಿಗೆ ಲಾಯರು, ಒಟ್ಟಿಗೆ ಇದಾದು.
ಹಾ.
ಅವನು ಮೊದಲೇ ನನಗಿಂತ ಮುಂಚೆನೇ ಎಮ್ ಎಲ್ ಎ ಆಗಿಬಿಟ್ಟ, ಆದರೆ ನಾನು ಸಿ ಎಮ್ ಆದೆ, ಅವನೇನೂ ಆಗಲಿಲ್ಲ. ಹೌದಪ್ಪ, ನಾನು ನಿನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ದವ್ರು ಯಾವ ಸಿ ಎಮ್ ಆಯ್ತಿದ್ದೆ ನೀನು? ನಾವೆಲ್ಲ ಸೇರಿ ಕರ್ಕೊಂಬಂದ್ವಲ್ಲ, ಅದನ್ನು ಒಪ್ಕೊಂಡ್ರಲ್ಲ ಎಸ್ ಎಂ ಕೃಷ್ಣ ಸಾಹೇಬರು, ಖರ್ಗೆ, ಧರ್ಮ್ ಸಿಂಗ್ ಮೊಯ್ಲಿ ಶ್ರಮ ಮಾಡಿ ಎಲ್ಲರ ಮನೆ ಬಾಗಿಲಿಗೂ ತಿರುಗಿ ನಿನ್ನನ್ನು ಕರ್ಕೊಂಬಂದಿದ್ದೆ ಸಿ ಎಮ್ ಆಗಪ್ಪ ಕಾಂಗ್ರೆಸ್ಸಲ್ಲಿ ಅಂತೇಳಿ. ಹೌದಾ? ನಾನು ಆಗಿದ್ದೆಪ್ಪ, ಮುನ್ನ ನಾನು ಏನೂ ಆಗಿಲ್ಲ ಅಂತ. ನೋ ಮಿನಿಸ್ಟರ್ ಆದ ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಅದನ್ನು ಸಂಸ್ಕೃತಿ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಅದನ್ನು ಗೊತ್ತು ಮಾಡ್ದೋ. ಬರೀ ನಾಲ್ಕು ಕೋಟಿ ಬಡ್ಜೆಟ್ ಇತ್ತು, ಅದಕ್ಕೊಂದು ಸೆಕ್ರೆಟ್ರಿಯೇಟ್ ಕ್ರಿಯೇಟ್ ಮಾಡಿ ಇವತ್ತು ಏಳ್ನೂರು ಕೋಟಿ ಬಡ್ಜೆಟ್ ಬರ್ತಾ ಇದೆ. ಅದಕ್ಕೆ ನಾವು ನಡೆಸಿದ ಇಲಾಖೆಗಳ ಫಸ್ಟ್ ಕ್ಲಾಸಾಗಿ ನಡೆಸಿದ್ದೀವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಡೀ ಇಂಡಿಯಾದಲ್ಲೇ number one school education. President of India ಕರೆದು ನಮ್ಮನ್ನು ಸನ್ಮಾನ ಮಾಡಿದ್ರು ರಾಷ್ಟ್ರಪತಿ ಭವನಲ್ಲಿ. ಯಾರು? ಡಾಕ್ಟರ್ ನಮ್ಮ ಅಬ್ದುಲ್ ಕಲಾಂ ಅವರು. ಹಾಂ, ನಮ್ಮ ಗುರ್ತು ಬಿಟ್ಟಿದ್ದೀಯಪ್ಪ, ಹೇಳಪ್ಪ ನಿಂದು ಯಾವ ಗುರ್ತು ಬಿಟ್ಟಿದ್ಯಾ? ಕೆಲಸ ಮಾಡಿದ್ದೀವಿ ನಾವು. ಎಜುಕೇಷನ್ ಡಿ ಮಕ್ಕಳಿಗೆ ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ರೆ ಅನ್ನ ಹಾಕಿದ್ದೀವಿ. ಹಾಂ, ನಲವತ್ತೆರಡು ಸಾವಿರ ಶಾಲೆಗಳಿಗೆ ಏಕ್ದಮ್ ಕಾಂಪೌಂಡು, ಕುಡಿಯೋ ನೀರು, ಶೌಚಾಲಯ. ಎಸ್ ಎಲ್ ಸಿ ಹೆಣ್ಮಕ್ಳು ಶೌಚಾಲಯ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಯಾವುದೋ ರೋಗಕ್ಕೆ ತುತ್ತಾಗ್ತಾಯಿದ್ವು. ಅದೆಲ್ಲ ತಪ್ಪಿಸಿದ್ವಿ ನಾವು. ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟು ಅವತ್ತು. School development and monitoring committee committees, ಪೋಷಕರೇ ಅಲ್ಲಿ ಅದು ಮ್ಯಾನೇಜ್ಮೆಂಟ್ ಮಾಡಬೇಕು. ಇದೆಲ್ಲ ನೀವೆಲ್ಲ ಕಿತ್ತಾಕಿದ್ರಿ ಬಂದರು. ಹೆಲ್ತ್ ಡಿಪಾರ್ಟ್ಮೆಂಟ್ ಯಶಸ್ವಿನಿ ಎಂಥ ಪ್ರೋಗ್ರಾಮ್, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪ್ರೋಗ್ರಾಮ್ ಅಂದರು ಅದನ್ನು. ಯಾರು? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು. ನೀವು ಮುಖ್ಯಮಂತ್ರಿಯಾಗಿ ಬಂದು ತೆಗೆದಾಕಿದ್ರಿ ಅದನ್ನ ಎರಡು ಸಾವಿರದ ಹದಿನೈದರಲ್ಲಿ.
ತೆಗೆದಾಕಿದ್ರಿ ನೀವೇ. ಆಮೇಲೆ ನಾವು ಈ ಬೊಮ್ಮಾಯಿ ಬಂದಮೇಲೆ ಬೊಮ್ಮಾಯಿ ಭಾಳ ಗಲಾಟೆ ಮಾಡಿದ್ ಮತ್ತೆ ತಿರುಗಿ ರೀಸ್ಟಾರ್ಟ್ ಮಾಡಿಸಿದ್ದೀವಿ. ಯಶಸ್ವಿನೇ ಕಿತ್ತಾಕ್ದಂತ ನೀವು ನೀವು ಯಾರ್ರೀ ಬಡವ್ರಿಗೆ ಏನು ಏನು ಮಾತಾಡ್ತೀರಿ? ಈ ಒಂದು ದೇಶ, ಒಂದು ನಾಡಿನ ಅಭಿವೃದ್ಧಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಅಕ್ಷರ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಆ ರಾಜ್ಯ ಸೆ ಚೆನ್ನಾಗಿದೆ. ನೀವೆರಡನ್ನೂ ಕಿತ್ತಾಕ್ಬಿಡಿ, ಏನಿದೆ ಇವತ್ತು? ಎಲ್ಲ ಶಾಲೆಗಳು ಬಾಗ್ಲಾಕವೆ, ಮೇಷ್ಟ್ರುಗಳಿಲ್ಲ ಅಲ್ಲಿಗೆ, ಆ ಈ ಆಸ್ಪತ್ರೆಗಳಿಗೆ ಡಾಕ್ಟ್ರುಗಳಿಲ್ಲ, ನಲವತ್ತು ಪರ್ಸೆಂಟ್ ಡಾಕ್ಟ್ರುಗಳಿಲ್ಲ. ಅಯ್ಯೋ ದೇವ, ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ. ನಾವು ಯಾರು ಹೇಳಕ್ಕೆ ಓ ಅವನಿಗೆ ಸಿದ್ದರಾಮಯ್ಯ ಕಂಡ್ರೆ ಆಗಕ್ಕಿಲ್ಲ ಕಲಾವು ಅವನಿಗೆ, ನಾವು ಅದಲ್ಲ ಇದು. ಹ್ಞೂ
ಈಗ ಸುತ್ತ ಇರೋರು ಸರಿ ಇಲ್ಲ ಅಂತ ತಮ್ಮ ಪ್ರಕಾರ?
ಹಾಂ
ತಾವ್ ಹೇಳಿದ್ರೆ ತಾವು ಸಲಹೆ ಕೊಟ್ಟಿರಿ, ತಾವು ಇಬ್ರಾಹಿಂ ಅವರು ಎಲ್ಲಾರು. ಈಗ ಸುತ್ತ ಇರೋರು ಸರಿ ಇಲ್ಲ ಅಂತನಾ?
ಹಾಂ ಅದು ಸರಿ, ನಾನು ಅದನ್ನ ಹೇಳಲ್ಲ. ಸುತ್ತ ಇರೋರೆ ಪಾಪ ಎಷ್ಟು ಜನ ಮಂತ್ರಿಗಳವ್ರೆ, ಎಷ್ಟು ಜನ ಸಲಹೆಗಾರರಿದ್ದಾರೆ, ಆ ಸಲಹೆಗಾರರಿಗೆಲ್ಲ ಸಂಬಳ ಎಷ್ಟು, ಕ್ಯಾಬಿನೆಟ್ ರ್ಯಾಂಕು ಅವ್ರಿಗೆಲ್ಲರಿಗೂ, ಈ ಗ್ಯಾರಂಟಿಗೂ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು ನಾಲ್ಕು ಜನ, ಜಿಲ್ಲೆ ಜಿಲ್ಲೆಗೆಲ್ಲ ದುಡ್ಡು, ತಾಲೂಕೆಲ್ಲ ದುಡ್ಡು. ಎಲ್ರಿ ರಾಮ ರಾಮ, ಬರ್ಬಾದ್ ಮಾಡಿಟ್ಟು ಹೋಗ್ತೀಯ ಸಿದ್ದರಾಮಯ್ಯ ಕರ್ನಾಟಕನ ಮಾತ್ರ. ಬಾಗ್ಲಾಕ್ಸ್ಬಿಟ್ಟು ಹೋಗ್ಬಿಟ್ಟಿದ್ರಿ ನೀವು. ಹದಿನಾರನೇ ಲೂಯಿ ಸಿದ್ದರಾಮಯ್ಯ, ನಿಮ್ಮ ಮೈಂಡ್ ಸೆಟ್ಟು ಹದಿನಾರನೇ ಲೂಯಿ. ನನ್ನ ನಂತರ ಜಲಪ್ರಳಯವಾಗಲಿ ಎಂದ ಅವನು. ಜಲಪ್ರಳಯ ಆದರೆ ಯಾವನೂ ಇರೋದಿಲ್ವ, ಬರೀ ಪ್ರಳಯ ಆದರೆ ಅವನಾರು ಉಳ್ಕೊತಾನೆ. ಅವನೆಂಥವನು ನೋಡಿ. ಆ ಹದಿನಾರನೇ ಲೂಯಿ ಮೈಂಡ್ ಸೆಟ್ ನಿಮ್ಮದು. ಹ್ಞೂ
ಎಲ್ಲಾ ಸರಿಗಿದೆ, ಹೊಟ್ಟೆ ಕಿಚ್ಚಿಗೆ ಮಾತಾಡೋದು ಜನ ಮಾತಾಡ್ತಾರೆ.
ಆ
ಎಲ್ಲಾ ಸರಿಗಿದೆ, ಹೊಟ್ಟೆ ಕಿಚ್ಚಿಗೋಸ್ಕರ ಮಾತನಾಡ್ತಾರೆ ಕೆಲವರು ಅಂತ.
ಇದು ಹೊಟ್ಟೆ ಕಿಚ್ಚ ನಾವು ಹೇಳ್ತಾ ಇರೋದು. ಇದು ಹೊಟ್ಟೆ ಕಿಚ್ಚೇನಪ್ಪ? ಹಾಂ, ದುಡಿಯೋ ಕೈಗೆ ಉದ್ಯೋಗ ಕೊಡಿ ಅನ್ನೋದು ಹೊಟ್ಟೆ ಕಿಚ್ಚ. ಅನಾವಶ್ಯಕ ಎಕ್ಸ್ಪೆಂಡಿಚರ್ಸ್ನ ತಪ್ಸಪ್ಪ ಅಂತ ಎಕ್ಸ್ ಇದಾ? ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ, ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ ಇವತ್ತು? ಅದು ಹೇಳಿದ್ರೆ ಇಲ್ಲಿ ಆ ರಾಜ್ಯದಲ್ಲಿ ನೋಡಿ ನಮಗಿಂತ ಜಾಸ್ತಿ ಇದೆ ಸಾಲ. ಇಡೀ ದೇಶದಲ್ಲೇ ನಂಬರ್ ಟೂ ಸಾಲಗಾರರು ನಾವು, ನಂಬರ್ ಒನ್ ಮಹಾರಾಷ್ಟ್ರ. ಮಹಾರಾಷ್ಟ್ರ ಬಿಡಿ, it's an economical capital Bombay. Bombay is economical capital of India. ಎಲ್ಲಿಂದಾರು ದುಡ್ಡು ಬರುತ್ತೆ ಅವ್ರಿಗೆ. ನಿನಗೆ ಎಲ್ಲಿಂದ ಬರ್ತದಪ್ಪ ಇಲ್ಲಿ ಇಷ್ಟೊಂದು ಸಾಲ ಮಾಡ್ತಾ ಇದೆಯಲ್ಲ? ಕೋಲಿ ಆ ಸಾಲ ಮಾಡಿ ಏನು ಮಾಡಿದ್ಯಾ? ಪರ್ಮನೆಂಟ್ ಏನಾದ್ರು ಆಗಿದೆಯಾ ಆ ಸಾಲದಿಂದ? ಬಸವರಾಜ್ ರಾಯರೆಡ್ಡಿ ಹೇಳ್ತಾರೆ, ಹೀಸ್ ಅವರು ಆರ್ಥಿಕ ಸಲಹೆಗಾರರು ಅವ್ರಿಗೆ, ನಾವು ತರುವಂಥ ಸಾಲ ಹಿಂದಿನ ಸಾಲ ತೀರ್ಸಕ್ಕೆ ಸರಿಯಾಗ್ತಾ ಇದೆ ಅಂತ ಅವ್ರ ಆರ್ಥಿಕ ತಜ್ಞರು ಹೇಳ್ತಾವ್ರೆ.
ಆದರೆ ಪ್ರತಿ ವರ್ಷ ಎಷ್ಟು ಸಾಲ ಮಾಡಿದ್ರೆ ನೋಡಿ, ಬರೆದಿದ್ದೀನಿ ಅದರಲ್ಲಿ, ನನ್ನ ನೋಟ್ಸಲ್ಲಿ ಇದೆ ನೋಡಿ. ಇಪ್ಪತ್ತೆರಡರಲ್ಲಿ ಎಷ್ಟು ಸಾಲ ಮಾಡಿದ್ರಿ, ಇಪ್ಪತ್ತ್ಮೂರಲ್ಲಿ ಎಷ್ಟಾಯ್ತು, ಈಗ ಎಷ್ಟು ಸಾಲ ಆಯಿತು? ಏಳು ಲಕ್ಷದ ಅರವತ್ತು ಸಾವಿರ ಕೋಟಿ ಸಾಲ ಇದೆ ರೀ. ಹೋಯ್ತು, ಬರೀ ವರ್ಷ ವರ್ಷ ಸಾಲ ಮಾಡೋದೇನ ನೀವು ಆರ್ಥಿಕ ತಜ್ಞರು? ಓಹೋ, ಹದಿನಾರು ಸಾರಿ ಮಂಡನೆ ಇದಕ್ಕ ಇದು ಹೊಟ್ಟೆ ಕಿಚ್ಚ? ಆನ್ ರೆಕಾರ್ಡ್, ಆನ್ ರೆಕಾರ್ಡ್ ಇವೆಲ್ಲ ಇರುವಂಥದ್ದು, ಸುಮ್ಮ ಸುಮ್ಮನೆ ಬೊಗಳೆ ಅಲ್ಲ. ಹಾಂ,
ಸರ್, ಈಗ ಇದ್ರ ವಿರುದ್ಧ ಹೋರಾಟ ಮಾಡಬೇಕಾದಂತ ಬಿಜೆಪಿ ಆಂತರಿಕ ಕಲಹದಲ್ಲಿ ಸಿಲುಕೊಂಡಿದ್ಯಾ ಅಂತ. ಯಾಕಂದ್ರೆ ಸ- ಅಲ್ಲ, ಆಡಳಿತ ಪಕ್ಷವನ್ನ ಎದುರಿಸಕ್ ಆಗ್ತಾ ಇಲ್ವಾ, ಮತ್ತೆ ಹೋರಾಟದ ಹಾದಿ ಸರಿ ಇಲ್ವಾ ಅಂತ ನಿಮ್ಮ ಬಿಜೆಪಿ ನಿಮ್ಮ ಬಿಜೆಪಿ
ಬಿಡಿ ಬಿ ನಮ್ಮ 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 ಬಿ ಜೆ ಪಿಯವರಿಗೆ ನಮ್ಮ ಬಿ ಜೆ ಪಿಯವರಿಗೆ ಆಡಳಿತವೂ ಗೊತ್ತಿಲ್ಲ, ವಿರೋಧವೂ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ, ಎರಡು ಗೊತ್ತಿಲ್ಲ.
ಇಲ್ಲ, ಅವರು ಅದು ತಿಳ್ ತಿಳ್ ತಿಳ್ಕೊಳ್ಳೋಕ್ಕೂ ಹೋಗಲ್ಲ ಅವರು, ತಿಳ್ಕೊಳ್ಳೋಕ್ಕೂ ಅಲ್ಲ ರೀ. ಈಗ ಆನ್ the floor ಒಂದು ಸರ್ಕಾರ ಹೇಳ್ತಾ ಇದೆ ನಲವತ್ತೆಂಟು ಜನದ ಮೇಲೆ ಟ್ರ್ಯಾಪ್ ಇದೆ, ಜಡ್ಜಸ್ ಇದ್ದಾರೆ ಅಂದರೆ ಗಿವ್ ಮಿ the list ಅಂತ ಕೇಳುವಂತ ಇದು ಬೇಡ ಅವ್ನಿಗೆ, ಅಪೋಸಿಷನ್ ಲೀಡ್ರಿಗೆ. Who are all those? ನೀನು ಆ ಪಟ್ಟಿ ಕೊಡೋ ತನಕ ನಾವು ನೀನು ಬಿಡಲ್ಲ ಆಚೆಗೆ ಅಂದಿದ್ರಿ, ಗೊತ್ತಾಗ್ತಾ ಇತ್ತಾಗ? ಕೇಳೋ ತಾಕತ್ತೇ ಇಲ್ವಲ್ರಿ ಇವ್ರಿಗೆ ಅದನ್ನ. ಥೋ,
ಅಂದ್ರೆ ಹೊಂದಾಣಿಕೆ ಜಾಸ್ತಿ ಆಗಿದ್ಯಾ ಅಂತ, ಆಡಳಿತ ವಿರೋಧ ಪಕ್ಷದ ಹೊಂದಾಣಿಕೆ ಜಾಸ್ತಿ ಆಗ್ತಾ ಇದೆಯಾ ಅಂತ.
ಹಾಂ ಹೌದು, ಹೊಂದಾಣಿಕೆಯಿಂದಾನೇ ತಾನೇ ವಿಜಯೇಂದ್ರ ಗೆದ್ದಿರೋದು. ವಿಜಯೇಂದ್ರ ಗೆದ್ದಲ್ಲಪ್ಪ ಶಿಕಾರಿಪುರದಲ್ಲಿ. Understanding between Yediyurappa and Siddaramaiah. ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟರು. ನಾಗರಾಜ್ ಅಂತಿದ್ದ ಒಬ್ಬ ಕುರುಬ, ಅವನಿಗೆ ಕೊಟ್ಟು ಇವನು ಹಾರೋಗ್ಬಿಡೋನು. ಅದ್ರ ಬದಲು ಇನ್ಯಾವನಿಗೂ ಕೊಟ್ಟರು ಬೇಕಂತೇಳಿ. ಹ್ಞೂ
ಯತ್ನಾಳ್ ಅವರ ಹೋರಾಟಕ್ಕೆ ಬೆಂಬಲ ಕೊಡ್ತೀವ ಸರ್?
ಹಾಂ
ಯತ್ನಾಳ್ ಯತ್ನಾಳ್ ಅವರ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತೀರಾ ಅಂತ.
ಹ್ಞೂ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಹೋರಾಟ ಮಾಡ್ತಾರೆ.
ಹೊಸ ಪಾರ್ಟಿ.
ಅವ್ರದ್ದು ಅಡ್ಜಸ್ಟ್ಮೆಂಟೇ ಅಲ್ವೇ, ಎಂ ಬಿ ಪಾಟೀಲ್ ಅವ್ರದ್ದು ಅದು ಅಡ್ಜಸ್ಟ್ಮೆಂಟ್ ಗಿರಾಕಿನೇ. ಹಾಂ,
ಈಗ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರ ನಿಮ್ ಬಿಜೆಪಿಯಲ್ಲಿ ಅಂತ ವಿಜೇಂದ್ರ ಅವರು?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಲ್ಲ, ತಾವು ಹಿರಿಯ ನಾಯಕರು ಬಿಜೆಪಿದು, ತಮ್ಗೆಲ್ಲ ಗೊತ್ತಿದೆ ಅಂತ ಸಾಕಷ್ಟು ಜನ ಹೇಳ್ತಾರೆ.
ನಾನು ಕಾಂಗ್ರೆಸ್ಸಿನ ಹಿರಿಯ ನಾಯಕ. ಒಂಥರ ಅರಾಜಕತೆ, ಒಂಥರ ಅರಾಜಕತೆ. ಹಾಂ, ಆರ್ಥಿಕ ಶಿಸ್ತಿಲ್ಲ ರಾಜ್ಯದಲ್ಲಿ. ಒಬ್ಬ ಅರ್ಥಮಂತ್ರಿ ಹದಿನಾರು ಬಜೆಟ್ಟು ಅಂತಿರಲ್ಲಪ್ಪ, ಒಂದು ಆರ್ಥಿಕ ಶಿಸ್ತಿಲ್ಲ. ನಿಮ್ಮ ವೈಯಕ್ತಿಕ ತೆವಲು ಏನೋ ಬರ್ಕೊಂಡು ಕೂತಿರಂಗಾಗಿದೆ ಕತೆ. ಹತ್ತು ವರ್ಷ ಆಯ್ತಪ್ಪ ಜಾತಿ ಜನಗಣತಿಯಾಗಿ. ನಿಮ್ಗೆ ಧೈರ್ಯ ಇಲ್ಲ, ನಿಮಗೆ ಬರೀ ಬೊಗಳೆ ಹೊಡಿತೀರ ಅಷ್ಟೇ. You don't have guts. ಮಾಡಿ ಅದ್ರ ಪ್ರಕಾರ ನೀವು ಯಾಕಾಗಲ್ಲ? ನೀವೇ ತಾನೇ ಮಾಡಿದ್ದದ್ದು ಜಾತಿ ಜನಗಣತಿ. ಎರಡು ಇನ್ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರ ಅದಕ್ಕೆ.
ಅದ್ರ ಮೇಲೆ ಅದ್ರ ಮೇಲೆ ಬಡ್ಜೆಟ್ ಮಾಡಬೇಕಾಗಿತ್ತು ನೀವು ನ್ಯಾಯವಾಗಿ. ನೀವು ಬಡ್ಜೆಟ್ಟು ಜಾತಿಯ ಜನಗಣತಿ ಮೇಲೆ, ಅದೇನು ಒಂದು ಜಾತಿಗೆ ಮಾಡಿಲ್ಲ, ಅದು ಎಲ್ಲ ಜಾತಿಯವ್ರನ್ನೂ ಕೂಡ ಜನಗಣತಿ ಆಗಿರುವಂಥದ್ದು. ಹಾಂ, ನೀವು ಇದು ಯಾವುದು ಇಲ್ಲವೇ ಇಲ್ಲ ನೀವು ಕತೆ. ಹಾಂ, ನಿಮ್ಮ ನಿಮಗೆ ಅಲ್ಲಲ್ಲಿ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ವಸಹಾಯ ಗುಂಪುಗಳು ಇವು ಇವು ಯಾರೋ ಸಂಸಾರಸ್ಥರು ಹೆಣ್ಮಕ್ಳ ಹತ್ರ ಪಾಠ ಹೇಳಿಸ್ಬೇಕು ಸಿದ್ದರಾಮಯ್ಯನಿಗೆ. ಒಂದು ಕುಟುಂಬದಲ್ಲಿ ಒಬ್ಬ ಹೆಣ್ಮಗಳು ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ ಅವಳು, ಉಳಿತಾಯ ಮಾಡ್ತಾಳೆ ಅವಳು, ಕಾಫಿಲಿ ಕಾಫಿ ಪುಡಿ ಮುಗಿಸ್ತಾಳೆ, ಟೀ ಪುಡಿ ಮುಗಿಸ್ತಾಳೆ, ಹಾಲಲ್ಲಿ ಮುಗಿಸ್ತಾಳೆ, ಅಕ್ಕಿಲಿ ಮುಗಿಸ್ತಾಳೆ. ಸೇವಿಂಗ್ಸ್, ಈ ಸರ್ಕಾರಕ್ಕೆ ಸೇವಿಂಗ್ಸೇ ಗೊತ್ತಾಗ್ತಾ ಇಲ್ವಲ್ಲ ಇವ್ರಿಗೆ. ಅದಕ್ಕೆ ಹೆಣ್ಮಕ್ಳ ಕೈಲಿ ಸಿದ್ದರಾಮಯ್ಯಗೆ ಪಾಠ ಹೇಳಿಸ್ಬೇಕು, ಸಂಸಾರ ಹೇಗೆ ನಡೆಸೋದು ಅಂತಂತೀನಿ. ಒಂದು ರಾಜ್ಯದ ಸಂಸಾರ ನಡೆಸ್ದಂಗೆ ಸ್ವಾಮಿ ಈ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ತ್ರೀ ಶಕ್ತಿ ಯಾರು ನಾವೇ ತೊಗೊಂಬಂದಿದ್ದು. ಆ ಸ್ತ್ರೀ ಶಕ್ತಿನಲ್ಲಿ ಎಷ್ಟು ಅಯ್ಯಯ್ಯೋ ಆ ಇದರ ಆ್ಯಕ್ಟಿವಿಟೀಸ್ ಎಲ್ಲ ಕೊಟ್ಟು ಅವ್ರಿಗೆ ಫಿನಾನ್ಷಿಯಲ್ ಆ್ಯಕ್ಟಿವಿಟೀಸ್, ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ಗೆ ಹೆಣ್ಮಕ್ಳು ಈಚೆ ತೊಗೊಂಬಂದು ಬ್ಯಾಂಕಲ್ಲಿ ಅವರು ಅಕೌಂಟ್ ಓಪನ್ ಮಾಡಿ ಮಾಡುವಂಥದ್ದೆಲ್ಲ ಇದು ಮಾಡೋದು. ಇಲ್ಲಿ ಏನು ಸುಮ್ಮ ಸುಮ್ಮನೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ರಿಗೆ ಆ ಎರಡು ಸಾವಿರ ರೂಪಾಯಲ್ಲಿ ಏನು ಮಾಡಬೇಕು? ಸುಮ್ಮನೆ ನೀವೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರೆ ಗದ್ದೆ ತೊಗೊಂಬಿಟ್ಲೆ ಎತ್ತ ಗದ್ದೆ ಬಂದು ಅವ್ರಿಗೆ ಹತ್ತಡಿ ಹತ್ತಡಿ ಸೈಟ್ ಬರಲ್ಲ, ವರ್ಷ ಎಲ್ಲ ಕೊಟ್ಟರು ಅದಕ್ಕೆ.
ಸರ್, ಸಿದ್ದರಾಮಯ್ಯ ಅಂತವರಿಂದ ಇಂಥದ್ದನ್ನ ತಾವು ನಿರೀಕ್ಷೆ ಮಾಡಿದ್ರೆ, ಯಾಕಂದ್ರೆ ತುಂಬಾ ವರ್ಷ ತುಂಬಾ ವರ್ಷ ತಾವು ಸಿದ್ದರಾಮಯ್ಯ ಅವ್ರ ಸಿದ್ದರಾಮಯ್ಯ ಅವ್ರ ಜೊತೆ ತುಂಬಾ ವರ್ಷ ತಾವು ಇದ್ದಂತವ್ರು, ಅವರಿಂದ ಇಂಥದ್ದನ್ನ ನಿರೀಕ್ಷೆ ಮಾಡಿದ್ರ ತಾವು ಅಂತೇಳಿ.
ಹಾಂ ಹಾಂ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಯಾರು ಬರ್ಕೊಟ್ಟವ್ರು ಇವರಿಗೆ ಪ್ರೋಗ್ರಾಮ್ಸ್? ಯಾರು ಬರ್ಕೊಟ್ಟಿದ್ದು? ನಾನೇ, ವಿಶ್ವನಾಥ್, ರಮೇಶ್ ಕುಮಾರ್, ನಮ್ಮ ಎಂಥದ್ದು ನಮ್ಮ ಮುಸ್ಲಿಂ ಲೀಡ್ರು ಆ
ಅದರ
ಇಬ್ರಾಹಿಂ.
ಇಬ್ರಾಹಿಂ, ನಾವು ಮೂರು ಜನ ಸೇರಿ ಬರ್ಕೊಟ್ರೆ ನೀವು ಸ್ವೇರಿಂಗ್ ಸೆರೆಮನಿ, ಏ ನಾನು ಒಬ್ಬನೇ ಸ್ವೇರಿಂಗ್ ಅಂದರು. ಇನ್ನೊಬ್ಬರ ಜೊತೆ ಸ್ವೇರಿಂಗ್ ಮಾಡೋಕ್ಕೆ ಮನುಷ್ಯನಿಗೆ ಸಣ್ಣ ಮನಸ್ಸು, ಒಬ್ಬರೇ ಸ್ವೇರಿಂಗ್ ಮಾಡಿ ಒಬ್ಬರೇ ಆದ್ರೂ ಕೂಡ it dream deems to be the cabinet. ನೀವು ಈ ಆರು ಪ್ರೋಗ್ರಾಮ್ ಓದಬೇಕು ಅಂತೇಳಿ. ಅಕ್ಕಿ ಎರಡು ರೂಪಾಯಿ ಫ್ರೀ ಹೇಳಲಿಲ್ಲ ನಾವು, ಒಂದು ಕೆ ಜಿ ಅಕ್ಕಿಗೆ ಎರಡು ರೂಪಾಯಿ. ಈ ಅಹಿಂದ ಗುಂಪಿನ ಸಾಲ ಮನ್ನಾ, ದೇವರಾಜರ್ಸ್ ಕಾರ್ಪೊರೇಷನ್, ಅಂಬೇಡ್ಕರ್ ಕಾರ್ಪೊರೇಷನ್ ಅವ್ಯಾವ ಇದ್ವಲ್ಲ ನಮ್ಮ ಮುಸ್ಲಿಮ್ಸ್ ಏನ, ಆ ಅಹಿಂದ ಅವರು ಇದು ಸಾಲ ಮನ್ನಾ ಮಾಡ್ರಿ. ಅರವತ್ತು ಸಾವಿರ ರೂಪಾಯಿ ಇತ್ತು ಮನೆ ಕಟ್ಟೋಕ್ಕೆ ಸಾಲದು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿ. ಮತ್ತು ಈ ಇದು ನಿಂತೋಗಿತ್ತು, ಯಾವುದು ಗೃಹ ಜ್ಯೋತಿ, ಭಾಗ್ಯ ಜ್ಯೋತಿ, ದುಡ್ಡು ಕಟ್ತೇನೆ, ಯಾಕೆ ಒಂದು ಲೈಟ್ ಬದಲು ನಾಲ್ಕು ನಾಲ್ಕು ಲೈಟ್ ಹಾಕೊಂಡ್ಬಿಟ್ಟಿದ್ರು, ತಿರುಗಿ ರೆಸ್ಟೋರ್ ಮಾಡಿಸ್ತೋದು. ಆರು ಪ್ರೋಗ್ರಾಮ್ ಕೊಟ್ಟು ನಾವು ಕೊಟ್ಟ ಪ್ರೋಗ್ರಾಮ್ಸ್ ಅವು, ಸಿದ್ದರಾಮಯ್ಯನ ತಲೆದಲ್ಲ ಅದು ಪ್ರೋಗ್ರಾಮ್ಸು ಮಾಡಿದಂಥದ್ದು.
ಹಾಂ, ಸೊ ಹಾಗಾಗಿ ಯಾವ ವಿವೇಚನೆಯೂ ಇಲ್ಲದೆ ಇವತ್ತು ಸರ್ಕಾರದ ಹಣ ಹಿಂಗೆ ಖರ್ಚಾಗ್ತಾ ಇದೆ. ಜನ ಎಲ್ಲಿಗೆ ಹೋಗ್ಬೇಕು? ಏನು ಜೀತಕ್ಕೆ ಸೇರ್ಕೋಬೇಕು ನೆಕ್ಸ್ಟು ಜನಗಳು ನಿಮ್ಮಿಂದ? ಎಷ್ಟು ಹಣ ಪೋಲಾಗ್ತಾ ಇದೆ ಇವತ್ತು. ರಾಮ ರಾಮ. ಅಲ್ಲಪ್ಪ, ನೀವೇ ಎಕ್ಸ್ಪರ್ಟು ಅಂತೀರಿ ಎಲ್ಲ ಕಡೆಗೂ, ಮತ್ತು ಇವ್ರನ್ನೆಲ್ಲ ಯಾ ರಾಜಕೀಯ ಸಲಹೆಗಾರ, ಆರ್ಥಿಕ ಸಲಹೆಗಾರ, ಕಾನೂನು ಸಲಹೆಗಾರ, ಎಷ್ಟ್ರಿ ಇವರು? ಕ್ಯಾಬಿನೆಟ್ ರ್ಯಾಂಕ್ನವ್ರು ಎಷ್ಟು ಜನ ಅವರೇ? ನೂರ ಇಪ್ಪತ್ತು ಜನ ಇದ್ದಾರೆ ಇವತ್ತು ಕ್ಯಾಬಿನೆಟ್ ರ್ಯಾಂಕ್ನವರು. ಒಬ್ಬ ಆರ್ಥಿಕ ಮಂತ್ರಿ ಅಂದರೆ ಸೇವಿಂಗ್ಸ್, ಅನಾವಶ್ಯಕ ಹಣದ ದುರ್ಬಳಕೆಯನ್ನು ಕಡಿತ ಮಾಡಬೇಕು ಅವನು. ದುರ್ಬಳಕೆನೇ ಜಾಸ್ತಿ ಆಗ್ತಾ ಇದೆ ಈಗ.
ಸುತ್ತ ಇರೋರು ಸರಿ ಇಲ್ಲ ಅಂತನಾ ಅಂತ?
ಆ
ಇನ್ನೂ ಮುಗಿಸಿ ಬೇರೆ
ಏನಪ್ಪ?
ಸುತ್ತ ಸುತ್ತ ಇರೋ.
ನಿಮ್ಮ ಮೊದಲು ಕಂಟಿನ್ಯೂ ಮಾಡಿ, ನಿಮ್ಮ ಮುಗಿಸಿ ಆಮೇಲೆ.
ಹಾಂ, ಸೊ ಹಾಗಾಗಿ ಇವತ್ತೇನಾಗಿದೆ ಅಂತಂದರೆ, ಒಬ್ಬ ಒಳ್ಳೆ ಆರ್ಥಿಕ ಮಂತ್ರಿ ಅಂತಂದರೆ ಅನಾವಶ್ಯಕ ವೆಚ್ಚಗಳನ್ನು ಕಡಿತ ಮಾಡಬೇಕು, ರಾಜ್ಯದಲ್ಲಿ ಸುಸ್ಥಿರವಾದಂಥ ಏನಾದರೂ ಕನ್ಸ್ಟ್ರಕ್ಷನ್ಸ್ ಆಗಬೇಕು, ಪ್ರೋಗ್ರಾಮ್ಸ್ಗಳು ಜನ ನೆನ್ಕೊಳ್ಳೋ ಅಂಥದ್ದು. ಹೇಳಪ್ಪ, ಒಂದು ಹತ್ತು ಪ್ರೋಗ್ರಾಮ್ ಹೇಳ್ರಿ ಸಿದ್ದರಾಮಯ್ಯ, ಹತ್ತು ಹೇಳಪ್ಪ, ಜನ ನೆನ್ಕೊಳ್ಳೋ ಪ್ರೋಗ್ರಾಮ್ ಏನು ಮಾಡಿದ್ಯಾ ನೀನು ಈ ಎರಡು ವರ್ಷ, ಎರಡು ಸರಿ ಸಿ ಎಮ್ ಇದ್ದಾಗ ಹೇಳಪ್ಪ. ಒಂದು ಇಲ್ಲ. Constructive programmes tell us nothing. ಸುಮ್ಮನೆ ಬರೀ ಬೊಂಬಡ ಸೀಟಿ ಹೊಡ್ಕೊಳ್ಳೋದು ಹೋಗುದು. ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡ್ರಿ. ಅಯ್ಯೋ ರಾಮ್ನೆ, ದುಡಿಯೋ ಕೈಗೆ ಉದ್ಯೋಗ ಕೊಟ್ಟರೆ ಇಲ್ಲಿ ಆರ್ ಆರ್ಥಿಕ ನೀತಿ ಅದು ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ನಡೀತವೆ, ಹಣಕಾಸಿಂದ ಇದೆಲ್ಲ ನಡೀತದೆ. ಅವಾಗ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಇಲ್ಲದೆ ದುಡಿಯೋ ಕೈಗೆ ಉದ್ಯೋಗನೇ ಇಲ್ಲದೆ ಹೋದರೆ, ಉದ್ಯೋಗ ಇಲ್ಲದೆ ಏನು ನೋಡಿ ಕೇಳ್ತೀರ ನೀವು ಕತಿ? ಹಾಂ, ಏನಪ್ಪ ನಾ ಈಗ ನಾವು ಕೇಳ್ಕೊಂಡು ಈಗ ನೋಡಿ, ಇಡೀ ಒಂದು ಕೋಟಿ ಎಪ್ಪತ್ತು ಲಕ್ಷ ಕುರಿ ಆಡುಗಳಿದಾವೆ ಇಲ್ಲಿ ಈ ರಾಜ್ಯದಲ್ಲಿ. ಒಂದು ದೊಡ್ಡ ದೊಡ್ಡ ಸ್ಕೀಮ್ ಮಾಡ್ರಿ ಅವಕ್ಕೆ ಕಥೆಯೆಲ್ಲ. ವಾರಕ್ಕೆ ಎರಡು ಪ್ಲೇನ್ ಲೋಡು ಕುರಿ ಮಾಂಸ ಕೇಳ್ತಾವ್ರೆ ಇರಾಕ್ ಅಂಡ್ ಇರಾನ್ ಕಂಟ್ರಿಯವರು. ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವರು. ಇದೆ, ಅದನ್ನು ಸರಿಯಾದ ರೀತಿಲಿ ತಗೊಂಡೋಗಕ್ಕಾಗ್ತದೆ. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ರೀ ಅದು? ಸಾವಿರಾರು ಜನ ಯಂಗ್ಸ್ಟರ್ಸ್ ಹಳ್ಳಿಗಾಡುಗಳಲ್ಲಿ ಆ ಕುರಿ ಕೋಳಿ ಸಾಕೋದ್ರಿಂದ ಇದ್ರ ಸಾಕು. ಹತ್ತು ರೂಪಾಯಿ ಕೊಡಲಿಲ್ವಲ್ಲಪ್ಪ ನೀನು ಬಜೆಟಲ್ಲಿ? ಕುರಿಗಾರರಿಗೆ ಹತ್ತು ರೂಪಾಯಿ ಇಲ್ವಲ್ರಿ, ಬರೀ ಕೂಗ್ಕೊಳ್ಳೋದು ಜೈ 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 ಅಂತ ಅಷ್ಟೆ ಅಷ್ಟೇ. ಅಲ್ಲ, ಎಂತಾದ್ರೂ ಇದು ದುಡಿಯೋ ಕೈಗೆ ಉದ್ಯೋಗ ಕೊಡಬೇಕಪ್ಪ, ಅದು ಸರ್ಕಾರದ ನೀತಿ ಆಗಬೇಕು. ಏನೂ ಇಲ್ಲ, ಸುಮ್ಮನೆ ಬರೀ ಕೂಗ್ಕೊಂಡ್ರೆ ಆ ಹದಿನಾರು ಸಾರಿ ಮಂಡನೆ ಅಷ್ಟೇ ಕತೆ. ಏನ.